ವೈಶು.
ಆ, ಏನ್ರಿ?
ನಾನು ಆಫೀಸ್ ವಿಷಯಕ್ಕೆ ಊರಿಗೆ ಹೋಗ್ಬೇಕು ಅಂತ ಹೇಳಿದ್ನಲ್ಲ, ನಾನು ತಿರುಗಿ ಬರೋಕೆ ಹೆಂಗೂ 3-4 ದಿವಸ ಆಗುತ್ತೆ. ನೀನು ಅಲ್ಲಿವರೆಗೂ ಜಾಗ್ರತೆಯಾಗಿರ್ಬೇಕು. ಪರಿಚಯ ಇರೋರು ಯಾರಾದ್ರೂ ಬಂದ್ರೆ ಮಾತ್ರನೇ ಒಳಗೆ ಕುತ್ಕೊಂಡು ಮಾತಾಡಿಸ್ಬೇಕು. ಗೊತ್ತಿಲ್ದಿರೋರು ಯಾರಾದ್ರೂ ಬಂದ್ರೆ ಅಂತ ಇಟ್ಕೋ, ಆಚೆನೇ ನಿಲ್ಸಿ ಮಾತಾಡಿಸಿ ಕಳಿಸ್ಬಿಡು, ಸರಿನಾ?
ಹ್ಮ್. ಆಯ್ತು ರೀ, ಇದನ್ನೇ ಯಾಕ್ರೀ ತಿರ್ಗಾ ತಿರ್ಗಾ ಹೇಳ್ತಾನೇ ಇದೀರ? ನಾನ್ ಜಾಗರ್ತೆಯಿಂದ ಇರ್ತೀನ್ರಿ, ನೀವ್ ಹೋಗ್ಬನ್ನಿ.
ಓಕೆ ವೈಶು, ಜಾಗ್ರತೆಯಿಂದ ಇರು.
ಹ್ಮ್, ಸರಿ ರೀ, ಬಾಯ್.
ಬಾಯ್ ಡಾರ್ಲಿಂಗ್.
Hello.
Hello.
Hi darling, ಹೇಗಿದೀಯಾ? ಚೆನ್ನಾಗಿದೆಯಾ? ಹೇಳು, ಏನು ವಿಷಯ?
ಏ, ನಮ್ ಯಜಮಾನ್ರು ಕೆಲ್ಸದ್ಮೇಲೆ ಊರಿಗ್ ಹೋಗಿಬಿಟಿದಾರೆ. ಬರಕ್ಕೆ ನಾಲ್ಕೈದ್ ದಿವ್ಸ ಮೇಲೆ ಆಗತ್ತೆ ಅಂತ ಹೇಳುದ್ರು. ಸಾರ್ ಹೇಗೆ? ಇಲ್ಲೇ ಇರ್ತೀರಾ ಇಲ್ಲ ಊರ್ಗ್ ಹೋಗ್ತೀರಾ?
ಏ ಇಲ್ಲ ಇಲ್ಲ, ನಾನು ಎಲ್ಲಿಗೂ ಹೋಗ್ತಾ ಇಲ್ಲ, ಇಲ್ಲೇ ಇರ್ತೀನಿ. ನೀನು ಹೇಳು.
ಅದೂ, ಇಲ್ಲಿ ಬರ್ತೀಯಾ ಇಲ್ಲ ಮನೆಗ್ ಹೋಗ್ತೀಯಾ ಅಂತ ಕೇಳಣ ಅಂತ ಫೋನ್ ಮಾಡ್ದೆ.
ಇದಕ್ಕಿಂತ ಮುಖ್ಯವಾದ್ದು ಏನಾದರೂ ಇದೆಯಾ ಏನು? ನೀನು ಫೋನ್ ಇಡು, ನಾನು ಇವಾಗಲೇ ಹೊರಟು ಬರ್ತೀನಿ.
ಏ ಏ, ಇರು ಇರು, ನೀನ್ ಆಫೀಸಿಗೆ ಲೀವ್ ಹಾಕೊಂಬರ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಕೆಲ್ಸ ಮುಗ್ಸಿ ಈವ್ನಿಂಗ್ ಬಂದ್ರೆ ಸಾಕು. ಇಲ್ಲಾಂದ್ರೆ ರಾತ್ರಿ ಬಾ, ಏನೂ ತೊಂದ್ರೆ ಇಲ್ಲ.
ಸರಿ ಬೇಬಿ, ನಿನ್ನಿಷ್ಟ. ನಿನ್ನ ಸಂತೋಷನೇ ನನ್ನ ಸಂತೋಷ.
ಹ್ಮ್. ಏಯ್, ನೀನ್ ಬರ್ವಾಗ ಯಾರಾದ್ರೂ ನೋಡುದ್ರಾ?
ಯಾರೂ ನೋಡಿಲ್ಲ, ಹೆದರ್ಕೋಬೇಡ, ಸರಿನಾ?
ಹಮ್ಮಾ! ಕೆಳಗಡೆ ಓನರ್ ಬಂದಿದಾರೆ, ನಿನ್ನ ನೋಡಿದ್ರು ಅಂತ ಹೆದ್ರುಕೊಂಬಿಟ್ಟೆ.
ಹ್ಞೂ.
ನೋಡಿಲ್ವಲ್ಲ?
ಇಲ್ಲ, ನೋಡಿಲ್ಲ.
ಆಯ್ತು, ಒಳಗ್ ಬಾ. ಬಾ ಹೋಗಣ.
ಹ್ಞೂ.
ಏ, ಒಂದ್ನಿಮ್ಷ ಇರು, ಟೀ ಕಾಫಿ ಏನಾದ್ರೂ ಮಾಡಿಕೊಡ್ಲಾ?
ಏನೇ, ಅಷ್ಟು ದೂರದಿಂದ ಬಂದಿರೋದು ಟೀ ಕಾಫಿ ಕುಡಿಯೋಕ್ಕೋಸ್ಕರ ಅಲ್ಲ.
ಹ್ಮ್.
ಆಫೀಸ್ಲಿಂದ ಎದ್ದು ಬಿದ್ದು ಬಂದಿದ್ದೀನಿ. ಮಾತಾಡಿ ಟೈಮ್ ವೇಸ್ಟ್ ಮಾಡ್ತೀಯಾ? ಬಾ, ಒಳಗೆ ಹೋಗೋಣ ಬಾರೇ.
ಏ, ತಾಳೋ! ಇವತ್ ರಾತ್ರಿ ಹೇಗೆ? ಇಲ್ಲೇ ಇರ್ತ್ಯಾ ಇಲ್ಲ ಮನೆಗ್ ಹೋಗ್ತ್ಯಾ?
ಇಲ್ಲ ಇಲ್ಲ, ಇವತ್ತು ರಾತ್ರಿ ಪೂರ್ತಿ ನಿನ್ನ ಜೊತೆ ಇದ್ದು ಬೆಳಿಗ್ಗೆ ಹೋಗ್ತೀನಿ, ಆಯ್ತಾ?
ಹ್ಮ್ ಹ್ಮ್, ಓಕೆ, ಸರಿ ಕಣೋ.
ಹ್ಮ್. ಛೇ, ಯಾರು ಈ ಟೈಮಲ್ಲಿ ಫೋನು? ಏಯ್, ನನ್ನ ಹೆಂಡ್ತಿ ಕಾಲು, ಮಾತಾಡಬಾರ್ದು, ಸುಮ್ಮನೆ ಇರಬೇಕು.
ಹ್ಮ್. ಹ್ಮ್, ಓಕೆ ಓಕೆ.
ನಾನು ಮ್ಯಾನೇಜ್ ಮಾಡ್ತೀನಿ.
ಹ್ಮ್, ಸರಿ ಸರಿ.
ಹಲೋ.
ರೀ, ನಾನೇ ರೀ.
ಹಾಂ, ಹೇಳು ಬಂಗಾರ.
ರೀ, ಟೈಮ್ ಎಷ್ಟಾಗ್ತಾ ಇದೆ ನೋಡ್ರಿ. ಇವತ್ ಆಫೀಸ್ ಮುಗ್ದ ಮೇಲೆ ಶಾಪಿಂಗಿಗ್ ಹೋಗಣ ಅಂತ ಹೇಳುದ್ರಲ್ಲ, ಸೂಪರ್ ಮಾರ್ಕೆಟ್ಟಿಗ್ ಹೋಗಿ ಈ ತಿಂಗ್ಳಿಗ್ ಬೇಕಾದ ಸಾಮಾನೆಲ್ಲ ಶಾಪಿಂಗ್ ಮಾಡ್ಬೇಕಲ್ಲ.
ಹೇ, ಇವತ್ತು ನಮ್ಮ ಆಫೀಸಲ್ಲಿ ಇಯರ್ ಎಂಡ್ ಅಂತ ನೈಟ್ ಡ್ಯೂಟಿ ಮಾಡಕ್ಕೆ ಹೇಳಿದ್ದಾರೆ. ಸೊ ಇವತ್ತು ರಾತ್ರಿ ಬರೋಕ್ಕಾಗಲ್ಲ ಬಂಗಾರ. ಸಾರಿ ಬಂಗಾರ, ಸಡನ್ ಆಗಿ ಹೇಳ್ಬಿಟ್ರು. ಒಂದ್ ವೇಳೆ ನಾನು ಏನಾದರೂ ಅಲ್ಲಿಗೆ ಬಂದೆ ಅಂತ ಇಟ್ಕೋ, ನನ್ನ ಮ್ಯಾನೇಜರ್ ನಾನು ಬಲಿ ತಗೊಂತಾನಷ್ಟೇ. ಸ್ವಲ್ಪ ಅರ್ಥ ಮಾಡ್ಕೋ. ನೀನು ಅರ್ಥ ಮಾಡ್ಕೊಂತೀಯ ಅಂತ ನನಗೆ ಗೊತ್ತು. ಇವತ್ತು ರಾತ್ರಿ ನೀನು ಚೆನ್ನಾಗಿ ಊಟ ಮಾಡಿಬಿಟ್ಟು ನೆಮ್ಮದಿಯಿಂದ ಮಲ್ಕೋ, ಸರಿನಾ?
ನಿಜ್ವಾಗ್ಲೂ ಹೇಳ್ತಾ
ನಿಜನೇ ಹೇಳ್ತಾ ಇದ್ದೀನಿ, ಇವತ್ತು ರಾತ್ರಿ ಪೂರ್ತಿ ನನಗೆ ತುಂಬ ಕೆಲಸ ಇದೆ. ಬೆಳಗ್ಗೆ ಮನೆಗೆ ಬರ್ತೀನಿ. ಆಮೇಲೆ ನಾವಿಬ್ಬರು ಸೂಪರ್ ಮಾರ್ಕೆಟಿಗೆ ಹೋಗಿ ನಮಗೆ ಬೇಕಾಗಿರೋದನ್ನೆಲ್ಲ ತಗೊಂಬರೋಣ, ಸರಿನಾ?
ಖಂಡಿತ ರಾತ್ರಿ ಮನೆಗ್ ಬರಕ್ಕಾಗಲ್ವಾ?
ಖಂಡಿತ ಬರೋಕ್ಕಾಗಲ್ಲ, ನಾಳೆ ನೋಡೋಣ, ಓಕೆನಾ?
ಸರಿ.
ಜಾಗ್ರತೆಯಿಂದ ಇರು ಬಂಗಾರ.
ಹ್ಮ್.
ಛೇ, ಇವಳೊಬ್ಳು ಶಿವಪೂಜೆಯಲ್ಲಿ ಕರಡಿ ನುಗ್ದಾಗೆ ನನ್ನ ಮೂಡ್ ಸ್ಪಾಯ್ಲ್ ಮಾಡಿಬಿಟ್ಲು.
ಏಯ್, ನನ್ ಗಂಡಂಗೆ ಈಗ್ತಾನೇ ಫೋನ್ ಮಾಡಿದ್ದೆ. ಅವ್ನು ಇವತ್ತ್ ರಾತ್ರಿ ಬರಲ್ವಂತೆ, ಏನೋ ಕೆಲ್ಸ ಇದ್ಯಂತೆ. ನೀ ಮೊದ್ಲು ಹೊರ್ಟು ನನ್ ಮನೆಗ್ ಬಂದ್ಬಿಡು. ರಾತ್ರಿ ಫುಲ್ಲು ಜಾಲಿಯಾಗಿರ್ಬೋದು, ಸರಿನಾ?